ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 142ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆ ಗುಂಡಪ್ಪನವರು ಏನು ಹೇಳ್ತಿದ್ದಾರೆ ಬನ್ನಿ ಕೇಳೋಣ. ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ, ಕಲಿಸಲದ ನಳವಲ್ಲ ಬಾಹ್ಯ ಬೋಧನೆಯಂ, ಒಲಿದೊಲಿಸಿಕೊಳ್ಳುವ ಲೌಕಿಕ ನಯದ ಸೊಗಸನೇಂ ತಿಳಿವುದೊಳ ಹದದಿಂದ ಮಂಕುತಿಮ್ಮ. ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ, ಕಲಿಸಲ್ ಅದನ್ ಅಳವಲ್ಲ ಬಾಹ್ಯ ಬೋಧನೆಯಂ, ಒಲಿದು ಒಲಿಸಿಕೊಳ್ಳುವ ಲೌಕಿಕ ನಯದ ಸೊಗಸ ನೀಂ ತಿಳಿಯುವುದು ಒಳಹದದಿಂದ ಮಂಕುತಿಮ್ಮ. ಅಳವಲ್ಲ ಅಂದರೆ ಸಾಧ್ಯವಿಲ್ಲ. ಜಗತ್ತಲ್ಲಿರುವ ಎಲ್ಲ ಕಲೆಗಳಿಗಿಂತಲೂ ಶ್ರೇಷ್ಠವಾದ ಕಲೆ ಯಾವುದಪ್ಪ ಅಂತಂದ್ರೆ ಅದು ಬದುಕುವ ಕಲೆ. ಇದನ್ನ ಬಾಹ್ಯ ಬೋಧನೆಯಿಂದ ಕಲಿಸೋದಕ್ಕೆ ಸಾಧ್ಯವೇ ಇಲ್ಲ. ನಾವು ಜಗತ್ತಿಗೆ ಒಲಿದು ಜಗತ್ತನ್ನ ನಾವು ಒಲಿಸಿಕೊಳ್ಳೋದೇ ಬದುಕಿನ ಸೊಗಸು. ಇದನ್ನ ನೀನು ನಿನ್ನ ಅಂತರಂಗದ ಮಂಥನದಿಂದ ಅರಿತುಕೋ ಎನ್ನುವಂಥ ಮಾತನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಸಂಗೀತ, ನೃತ್ಯ, ಚಿತ್ರ, ಶಿಲ್ಪ ಮುಂತಾದ ಲಲಿತ ಕಲೆಗಳು ಕೇವಲ ಮನೋರಂಜನೆಗಾಗಿ ಮಾತ್ರ ಸೀಮಿತವಾಗಿಲ್ಲ. ಬದಲಾಗಿ ಮನುಜ ಸ್ವಭಾವದ ಆಳದಲ್ಲಿರುವ ಆಸೆ, ಕೊರಗು, ಸಂತಸಗಳನ್ನು ಮಥಿಸಿ ಅನುಭವಕ್ಕೆ ಎಡೆ ಮಾಡಿಕೊಡ್ತವೆ. ಹೃದಯಕ್ಕೆ ಅನೇಕ ರೀತಿಯ ಅನುಭವಗಳನ್ನು ತಂದುಕೊಡುವ ಮಾನುಷ ಕೃತಿಗಳು ಇವು. ಲೋಕ ಜೀವನದಲ್ಲಿ ಸಹಾನುಭೂತಿಯನ್ನು ಹುಟ್ಟಿಸಿ ವಿಶಾಲವಾಗಿ ಚಿಂತಿಸುವಂತೆ ಮಾಡ್ತವೆ. ಈ ಕಲೆಗಳನ್ನು ಗುರುಮುಖೇನ ಕಲಿತು ಭಕ್ತಿ ಶ್ರದ್ಧೆಯಿಂದ ಅಭ್ಯಾಸ ಮಾಡಬೇಕಾಗ್ತದೆ. ಗುರು ಬೋಧಿಸಿದ್ದನ್ನು ಗ್ರಹಿಸುವ ಶಿಷ್ಯ ಗುರುವನ್ನೇ ಅನುಸರಿಸ್ತಾ ಸ್ವಂತಿಕೆಯನ್ನು ಬೆಳೆಸ್ಕೊಳ್ಬೇಕಾಗ್ತದೆ. ಗಿಳಿಪಾಠದಂತೆ ಗುರು ಹೇಳಿದ್ದನ್ನಷ್ಟೇ ಮಾಡೋದಾದರೆ ಅಂಥವರು ಕಲಾವಿದರಾಗಿ ರೂಪುಗೊಳ್ಳೋದಕ್ಕೆ ಖಂಡಿತ ಸಾಧ್ಯವಿಲ್ಲ ಸ್ನೇಹಿತರೆ. ಈ ಲಲಿತ ಕಲೆಗಳಂತೆಯೇ ಬದುಕೋದು ಒಂದು ಕಲೆ. ಹಾಗಂತ ಮೌಲ್ಯಗಳನ್ನೆಲ್ಲ ಗಾಳಿಗೆ ತೂರಿ ಹೇಗೇಗೋ ಬದುಕಿದ್ರೆ ಅದು ಮನುಷ್ಯ ಕುಲಕ್ಕೆ ಕಳಂಕ ಸ್ನೇಹಿತರೆ.
ಈ ಬದುಕಿನ ಹಾದಿಯಲ್ಲಿ ಲೋಕವೇ ಗುರು, ಜೀವನವೇ ಪಾಠಶಾಲೆ. ಶಿಕ್ಷಣ, ಸಂಪತ್ತು, ಅಧಿಕಾರ, ಸಾಮರ್ಥ್ಯಗಳು ಎಷ್ಟೇ ಇದ್ರೂ ಕೂಡ ಬದುಕುವ ಕಲೆ ಸಿದ್ಧಿಸಿದೆ ಅಂತೇಳಿ ನಾವು ಖಂಡಿತ ಹೇಳಕ್ಕಾಗಲ್ಲ. ಇವು ಯಾವೂ ಇಲ್ಲದೇ ಇದ್ರೂ ಬದುಕು ಸುಂದರವಾಗ್ತದೆ. ಅವರವರ ಭಾವಕ್ಕೆ ತಕ್ಕಂತೆ ಬಾಳು ಮತ್ತದರ ಗೆಲುವು ಅಷ್ಟೆ. ಒಂದು ಸುಂದರವಾದ ಚಿತ್ರವನ್ನ ಬರಿತೇನೆ ಅಂತ ಹೊರಟ ಮಗು ಗೆರೆಗಳನ್ನು ಬರಿತಾ ಒರೆಸ್ತಾ ಬರಿತಾ ಒರೆಸ್ತಾ ಉಳಿದು ಬಿಡುವ ರೀತಿಯಲ್ಲೇ ಜನರು ಕೂಡ ನೆಮ್ಮದಿಯನ್ನ ಅರಸುತ್ತಾ ಭ್ರಮಿಸುತ್ತಾ ನಿನ್ನೆ ಇಂದು ನಾಳೆಗಳ ನಡುವೆ ತಮ್ಮ ಆಯುಷ್ಯವನ್ನ ಮುಗಿಸ್ಬಿಡ್ತಾರೆ. ಹೇಳಿಕೊಟ್ಟ ಬುದ್ಧಿ ಕಟ್ಟಿಟ್ಟ ಬುತ್ತಿ ಎಷ್ಟು ದಿನ ಬರ್ತದೆ ಅನ್ನೋ ಗಾದೆ ನಮಗೆಲ್ಲ ಗೊತ್ತಾಗಿದೆ. ಹಾಗೆಯೇ ಬದುಕೋದನ್ನ ಹೇಳಿಕೊಟ್ಟು ಕಲಿಸೋದಕ್ಕೆ ಖಂಡಿತ ಆಗಲ್ಲ. ಯಾವುದೇ ಕಾರಣಕ್ಕೆ ಬದುಕೋದನ್ನು ಯಾರೂ ಕೂಡ ಹೇಳ್ಕೊಡೋಕೆ ಸಾಧ್ಯವಿಲ್ಲ ಅಲ್ವೇ? ಬದುಕಿನ ಅನುಭವದಿಂದಲೇ ಬದುಕೋದನ್ನ ಕಲಿಬೇಕಾಗ್ತದೆ. ಕಷ್ಟ ಸುಖಗಳ ನೋವು ನಲಿವುಗಳ ಅನುಭವದಿಂದ ಬದುಕಿನ ಸತ್ಯವನ್ನು ಗ್ರಹಿಸಿ ಅದರಿಂದ ಯಾವುದು ಸೂಕ್ತ ಯಾವುದು ಸೂಕ್ತ ಅಲ್ಲ ಅನ್ನೋದನ್ನ ವಿಶ್ಲೇಷಣೆ ಮಾಡಿ ಸೂಕ್ತವಾದದ್ದನ್ನು ಅನುಸರಿಸುವ ಗುಣ ನಮ್ದಾದರೆ ಜೀವಿಸುವ ಕಲೆ ನಮಗೆ ಖಂಡಿತ ಒಲಿಬಹುದು. ಈ ಕಲೆಯನ್ನ ನಾವು ನಮ್ಮೊಳಗೇ ಒಲಿಸಿಕೊಂಡು ಹಾಗೆಯೇ ಒಲಿದ ಕಲೆಯಿಂದ ಲೌಕಿಕ ಜಗತ್ತನ್ನ ನಮಗೆ ಅನುಗುಣವಾಗಿ ಒಲಿಸಿಕೊಳ್ಳೋದೇ ಜೀವನದ ಕಲೆಯ ಪರಮ ಗುರಿ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ, ಕಲೆಗಳಲ್ಲಿ ಪರಮ ಕಲೆ ಜೀವನದ ಲಲಿತ ಕಲೆ, ಕಲಿಸಲದ ನಳವಲ್ಲ ಬಾಹ್ಯ ಬೋಧನೆಯಂ, ಕಲಿಸಲದ ನಳವಲ್ಲ ಬಾಹ್ಯ ಬೋಧನೆಯಂ, ಕಲೆಗಳಲಿ ಪರಮಕಲೆ ಜೀವನದ ಲಲಿತ ಕಲೆ, ಕಲೆಗಳಲಿ ಪರಮಕಲೆ ಜೀವನದ ಲಲಿತ ಕಲೆ, ಕಲಿಸಲದನಳವಲ್ಲ ಬಾಹ್ಯ ಬೋಧನೆಯಿಂ, ಕಲಿಸಲದನು ಅಳವಲ್ಲ ಬಾಹ್ಯ ಬೋಧನೆಯಿಂ, ಒಲಿದೊಲಿಸಿಕೊಳ್ಳುವ ಲೌಕಿಕ ನಯದ ಸೊಗಸ ನೀ ತಿಳಿವುದೊಳಹದರಿಂದ ಮಂಕುತಿಮ್ಮ. ಒಲಿದೊಲಿಸಿಕೊಳ್ಳುವ ಲೌಕಿಕ ನಯದ ಸೊಗಸ ನೀ ತಿಳಿವುದೊಳಹದರಿಂದ ಮಂಕುತಿಮ್ಮ. ತಿಳಿವುದೊಳಹದರಿಂದ ಮಂಕುತಿಮ್ಮ. ತಿಳಿವುದೊಳಹದರಿಂದ ಮಂಕುತಿಮ್ಮ.
ಧನ್ಯವಾದಗಳು. ನಮಸ್ಕಾರ.